Siruguppa ನಗರದಲ್ಲಿ ಸೋಮವಾರದಂದು ಸಿರುಗುಪ್ಪ ಪೊಲೀಸ್ ಠಾಣೆ ವತಿಯಿಂದ ಮಾದಕ ವಸ್ತುಗಳ ವಿರುದ್ಧ ಜಾಗೃತ ಅಭಿಯಾನ ಹಾಗೂ ಅಪರಾಧ ತಡೆ ಮಾಸಾಚರಣಾ ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಿರುಗುಪ್ಪ ನೂತನ ತಾಲೂಕು ಆರೋಗ್ಯ ಅಧಿಕಾರಿಗಳು ದಮ್ಮೂರು ಬಸವರಾಜ್ ಹಾಗೂ ಸಿರುಗುಪ್ಪ ವೃತ್ತ ನಿರೀಕ್ಷಕರು ವೈಎಸ್ ಹನುಮಂತಪ್ಪ ಹಾಗೂ ತೆಗಲಕೋಟೆ ಸಿಪಿಐ ಸುಂದರೇಶ್ ಹಸಿರು ನಿಶಾನೆ ನೀಡುವುದರ ಮೂಲಕ ಚಾಲನೆ ನೀಡಿದರು. ಈ ಜಾಥಾ ಕಾರ್ಯಕ್ರಮವು ನಗರದ ಹೈಸ್ಕೂಲು ಮೈದಾನದಿಂದ ನೂತನ ಪೊಲೀಸ್ ಠಾಣೆಯವರೆಗೂ ನಗರದ ಪದವೀಧರ ವಿದ್ಯಾರ್ಥಿಗಳಿಂದ ಜಾಗೃತಿ ಘೋಷಣೆಗಳೊಂದಿಗೆ ಸಾರ್ವಜನಿಕರಲ್ಲಿ ಅಪರಾಧ ತಡೆ ಹಾಗೂ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿ ಸಿರುಗುಪ್ಪ ವೃತ್ತ ನಿರೀಕ್ಷಕರು ವೈಎಸ್ ಹನುಮಂತಪ್ಪ ರವರಿಂದ ವೇದಿಕೆಯ ಮೇಲೆ ವಿದ್ಯಾರ್ಥಿಗಳಿಗೆ ಅಪರಾಧ ತಡೆ ಬಗ್ಗೆ ಮಾಹಿತಿ ನೀಡಲಾಯಿತು.
ನಾವು ಇದನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು ಅಪರಾಧ ತಡೆ ಮಾಸಾಚರಣೆ. ಈ ಅಪರಾಧ ಅಂದ್ರೆ ಏನು ಅಂತ ಯಾರಾದ್ರೂ ಹೇಳ್ತೀರಾ? Raise your hand. ಗೊತ್ತಿದ್ದವರು ಕೈ ಎತ್ತಬೇಕು. ಅಪರಾಧ ಅಂದ್ರೆ ಏನು ಅಂತ ಹೇಳಿ, ಯಾರು ಗೊತ್ತಿದೆಯಾ? ಅಪರಾಧ ಇದು ಏನಾಗುತ್ತೆ ಅಂದ್ರೆ, ನಾವಿಲ್ಲಿ ಏನೋ ನಿಮ್ಗೆ ಭಾಷಣ ಹೇಳೋದು, ನೀವು ಸುಮ್ಮನೆ ಎರಡು ಕ್ಲಾಸ್ ಹೊಡ್ಕೋದು ಹೊರಗಡೆ ಹೋದ್ರೆ ಆಗಲ್ಲ. ಇದು ಇಂಟ್ರಾಕ್ಷನ್ ಅಂದ್ರೆ ಸಂವಾದ ಆದಾಗ ಮಾತ್ರ ನಮ್ಮ ಏನು ಒಂದು ಕಾರ್ಯಕ್ರಮದ ನಾವು ಏನು ನಿಮ್ಗೆ ತಲುಪಿಸ್ಬೇಕು ಅಂತ ವಿಷಯ ವಸ್ತು ತಲುಪಬೇಕು ಅನ್ಕೊಂಡಿದೀವಿ, ಅದು ಮಾತ್ರ ನಮ್ಗೆ ತಲುಪಲಿಕ್ಕೆ ಸಾಧ್ಯ. ಈ ಅಪರಾಧ ಅಂದ್ರೆ ಏನು ಯಾರಾದ್ರೂ ಹೇಳ್ತೀರಾ? ಯಾರು ಗೊತ್ತಿಲ್ವಾ? ಅಲ್ಲ, ಹೇಳ್ತಿದ್ದಾರೆ. ಹೇಳಿ, ಅಪರಾಧ ಅಂದ್ರೆ ಏನು? ಏ, don't talk, don't talk, sit attention.
ಕಾನೂನಿನ ವಿರುದ್ಧ ಕೆಲಸವನ್ನು ಮಾಡುವುದು.
Very good, very good. ಬಹಳ ಸುಲಭವಾಗಿ ಸರಳವಾಗಿ ಹೇಳಿ. ಹೇಳಪ್ಪ, ಹೇಳಿ. ಸಂವಿಧಾನವನ್ನು ಉಲ್ಲಂಘನೆ ಮಾಡೋದು. ಗುಡ್. ಮತ್ತೆ ಹೇಳಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾಲೇಜು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಮಧುಸೂದನ್ ಅವರಿಂದ ಮಾದಕ ವಸ್ತುಗಳ ಬಳಕೆಯಿಂದಾಗುವ ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮಗಳು ಉಂಟಾಗುತ್ತವೆ ಎನ್ನುವುದನ್ನು ತಿಳಿಸಿದರು.
ನಾನು ಮಾತಾಡೋದಾದ್ರೆ ಹಲವಾರು ಆರೋಗ್ಯದ ತೊಂದರೆಗಳು ಆರಂಭ ಆಗುತ್ತೆ. ಫಸ್ಟಿಗೆ ನೀವು ಆ ಔಷಧಗಳನ್ನ ಅಥವಾ ತಂಬಾಕಿರ್ಬೋದು ಅಥವಾ ಧೂಮಪಾನ ಇರ್ಬೋದು, ಗುಟ್ಕಾ ಇರ್ಬೋದು, ಒಂದು ಕುತೂಹಲಕ್ಕೆ ಹಾಕೊಂಡು ನೋಡೋಣ ಏನಾಗುತ್ತೆ ಅನ್ನೋದು, ಸ್ಮೋಕ್ ಮಾಡೋದು ಒಂದ್ ದಮ್ ಎಳೆದು ಬಿಟ್ರೆ ಏನಾಗುತ್ತೆ ಅನ್ನೋದು, ಈ ರೀತಿ ಕುತೂಹಲದಿಂದ ಹಾಗೆ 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 ಏನಾಗುತ್ತೆ, ಒಂದು ವಾರಕ್ಕೊಂದು ಸ್ಮೋಕ್ ಮಾಡೋಣ ಅಥವಾ ವಾರಕ್ಕೊಂದು ಸಣ್ಣ 100 ml ತೆಗೆದುಕೊಳ್ಳೋಣ, ಬರ್ತಾ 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 ಏನಾಗುತ್ತೆ, ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ.
ದಯವಿಟ್ಟು ಯಾವ ಹೀರೋಗಳನ್ನು ಸಹ ನೀವು ಹೀರೋಗಳಾಗಿ ನೋಡಬೇಡಿ, ಅವರನ್ನು ಸ್ಟ್ಯಾಂಡರ್ಡ್ ಆಗಿ ನೋಡಬೇಡಿ. ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ, ನಾನು ಆಗಲೇ ಹೇಳಿದೆ, ಏನೇನು ನಮ್ಮ ಜೀವನದಲ್ಲಿ ಸರಿಯಾದ.